ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿಯ 5ನೇ ದಿನ, ಪಂಚಮಂ ಸ್ಕಂದ ಮಾತಾ ಅಂತ ಹೇಳಿ. ಸ್ಕಂದ ಮಾತಾ ಅಂದರೆ, ಸ್ಕಂದ ಅಂದರೆ ನಿಮಗೆಲ್ಲ ಗೊತ್ತಿದೆ, ಕುಮಾರಸ್ವಾಮಿ ಸುಬ್ರಹ್ಮಣ್ಯೇಶ್ವರ ಅಂತ. ಆ ಸುಬ್ರಹ್ಮಣ್ಯೇಶ್ವರನ ಸಹಿತವಾಗಿರ್ತಕ್ಕಂತಹ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಈ ಶುಭ ಸಂದರ್ಭ. ಇವತ್ತಿನ ದಿನ ನಿಮ್ಮ ಮನೆಯಲ್ಲಿ 5 ದಿನಗಳ ವ್ರತ ಅಂತ ಹೇಳ್ತಾರೆ. ಇವತ್ತಿನಿಂದ ಯಾರಿಗೆ ಮೊದಲನೇ ದಿನದಿಂದ ದೀಪ ಹಚ್ಚಕ್ಕಾಗಿಲ್ಲ ಅವರೆಲ್ಲರೂ ಕೂಡ ಇವತ್ತಿನಿಂದ ದೀಪ ಹಚ್ಚಬಹುದು. ಮನೆಯಲ್ಲಿ ದೀಪವನ್ನು ಹಚ್ಚಿ, ಎಷ್ಟೋ ಜನದ ಮನೆಯಲ್ಲಿ ಗೊಂಬೆಯನ್ನು ಕೂಡಿಸ್ತೀರಿ, ಕಲಶವನ್ನು ಕೂಡಿಸ್ತೀರಿ. ಈ ರೀತಿ ಸಂಪ್ರದಾಯ ಇರೋರು ಇವತ್ತಿನಿಂದ ಪ್ರಾರಂಭ ಮಾಡ್ತೀರಿ. ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಕೆಲಸ, ಒಬ್ಬ ಮಗನಿಗೆ ಕೆಲಸ ಸಿಕ್ಕಿಲ್ಲ ಅಂತನೋ, ಅಥವಾ ಮಗನಿಗೆ ಮದುವೆ ಆಗಿಲ್ಲ, ಮಗಳಿಗೆ ಮದುವೆ ಆಗಿಲ್ಲ ಅಂತನೋ, ಏನು ನಿಮ್ಮ ಸಂಕಲ್ಪ, ಯಾವುದೋ ತುಂಬ ವರ್ಷಗಳಿಂದ ಆಗಬೇಕು ಅಂತ ಅಂದ್ಕೊಂಡಿರೋ ಕೆಲಸ ನಿಮಗೆ ಆಗ್ತಿಲ್ಲ ಅನ್ನೋದಾದರೆ, ಇವತ್ತು ಸ್ಕಂದ ಮಾತಾ ಅಂತ ಹೇಳಿ ಆ ಸುಬ್ರಹ್ಮಣ್ಯೇಶ್ವರ ಋಣ ರೋಗ ದಾರಿದ್ರ್ಯಗಳನ್ನು ದೂರ ಮಾಡ್ತಾನೆ, ಕೆಟ್ಟ ಋಣವನ್ನು ದೂರ ಮಾಡ್ತಾನೆ. ನಮಗೊಬ್ಬರಿಂದ ಏನಾದರೂ ಬರೋ ಅಂತಹದ್ದಿದ್ದರೆ ಆ ಋಣವನ್ನು ನಮಗೆ ದಯಪಾಲಿಸಿಕೊಡ್ತಾನೆ. ಇದಕ್ಕಾಗಿ 9 ಲವಂಗಗಳನ್ನು, 9 ಲವಂಗ ತಗೊಳ್ಳಿ. ಆ ಲವಂಗವನ್ನು ಕೈಯಲ್ಲಿಟ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಕೈಲಾದ ಶ್ಲೋಕಗಳು, ಲಲಿತಾ ಸಹಸ್ರನಾಮ ಬಂದರೆ ಸಹಸ್ರನಾಮ, ಇಲ್ಲದೇ ಇದ್ದರೆ ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ ಅಂತ ಹೇಳಿ ನೀವು ಆ ಒಂದು 28 ಸಲ ಆ ದುರ್ಗಾ ಮಂತ್ರವನ್ನು ಜಪ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವ ಸಂಕಲ್ಪ ಆಗಬೇಕಾಗಿದೆಯೋ, ಯಾವ ಕೆಲಸ ಕಾರ್ಯಗಳು ಆಗಬೇಕಾಗಿದೆಯೋ ಆ ಕೆಲಸವನ್ನು ಸಂಕಲ್ಪ ಮಾಡಿ, ಈ ಕೆಲಸ ನಾನು ತುಂಬ ವರ್ಷಗಳಿಂದ ಕಾಯ್ತಾ ಇದ್ದೀನಿ, ಈ ಕೆಲಸ ಆಗೋದಾದರೆ ನನ್ನ ಜೀವನ ಸಾಫಲ್ಯಗೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಈ 9 ಲವಂಗಗಳನ್ನು ಎಲ್ಲೋ ಬಿಸಾಕಬೇಡಿ. ದೇವರ ಕೋಣೆಯಲ್ಲಿ ನೀವೆಲ್ಲಿ ದೀಪ ಹಚ್ಚಿಟ್ಟಿರ್ತೀರಿ ಅಲ್ಲಿ ಒಂದು ಡಬ್ಬಿಯಲ್ಲಿಡಿ. ತಿರ್ಗಾ ನಾಳೆ ಬೆಳಿಗ್ಗೆ ಅಥವಾ ಸಂಧ್ಯಾಕಾಲ ನಿಮ್ಗೆ ಯಾವಾಗ ಆಗುತ್ತೆ ಆವಾಗ ಮತ್ತೆ ಸಂಕಲ್ಪ ಮಾಡಿ. ಈ ರೀತಿ ವಿಜಯದಶಮಿಯವರೆಗೂ ಕೂಡ ಸಂಕಲ್ಪವನ್ನು ಮಾಡಿ ವಿಜಯದಶಮಿಯ ದಿನ ಅದನ್ನು ತಗೊಂಡು ಹೋಗಿ ಅದರ ಸಹಿತವಾಗಿ ಯಾವುದಾದ್ರೂ ದೇವಿ ದೇವಸ್ಥಾನದಲ್ಲಿ ಒಂದು ತಟ್ಟೆ, ಆ ತಟ್ಟೆಯಲ್ಲಿ ಅಕ್ಕಿ, ಬೆಲ್ಲ, ಕೊಬ್ಬರಿ ಬಟ್ಲು, ಡ್ರೈ ಫ್ರೂಟ್ಸು, ಬಳೆ, ಅರಿಶಿನ, ಕುಂಕುಮ, ನಿಮ್ಮ ಕೈಲಿ ಶಕ್ತಿ ಇದ್ದರೆ ಒಂದು ಬ್ಲೌಸ್ ಪೀಸು ಅಥವಾ ಒಂದು ಸೀರೆ ಬ್ಲೌಸ್ ಪೀಸನ್ನು ತೊಗೊಂಡು ಹೋಗಿ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಈ 9 ಲವಂಗ ಪ್ರಾರ್ಥನೆ ಮಾಡಿರೋ ಲವಂಗದ ಸಹಿತವಾಗಿ ತೊಗೊಂಡು ಹೋಗಿ ಕೊಟ್ಬಿಟ್ಟು ಬಂದ್ಬಿಡಿ. ಮಡ್ಲಕ್ಕಿ ಕೊಟ್ಟಿದ್ದೀವಿ, ಒಂಚೂರು ಅಕ್ಕಿ ಪ್ರಸಾದ ಕೊಡಿ ಅಂತ ಇಸ್ಕೋಬೇಡಿ, ಆದಷ್ಟು ತಾಯಿಗೆ ಸಮರ್ಪಣೆ ಮಾಡಿಬಿಡಿ. ಬೇರೆ ಪೂಜೆ ಸಾಮಗ್ರಿಗಳು ಜೊತೆಯಲ್ಲಿ ತೊಗೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಆ ಪೂಜೆ ಹಣ್ಣು ಕಾಯಿಗಳನ್ನು ಬೇಕಾದರೆ ಮನೆಗೆ ತೊಗೊಂಡು ಬನ್ನಿ. ಈ ರೀತಿ ಮಾಡೋದ್ರಿಂದ ಬಹಳ ವರ್ಷಗಳಿಂದ ನಿಂತಿರುವಂತಹ ಕಾರ್ಯ ಸುಸೂತ್ರವಾಗಿ ನಡೆಯೋದಕ್ಕೆ ತಾಯಿ ಸ್ಕಂದ ಮಾತಾ ಅನುಗ್ರಹ ಮಾಡ್ತಾಳೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.